ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಸಾಮಾನ್ಯ ಜ್ಞಾನ ವಿಷಯದ ಪ್ರಮುಖ ಅಂಶಗಳನ್ನು ಅಧ್ಯಯನ ಮಾಡೋಣ. ಇವೆಲ್ಲವೂ ಕೂಡ ಮುಂಬರ್ತಕ್ಕಂತಹ ಪರೀಕ್ಷೆಗಳಿಗೆ ಸಹಾಯವಾಗುವಂತಹ ಸಾಮಾನ್ಯ ಜ್ಞಾನದ ಅಂಶಗಳಾಗಿದ್ದು, ಇವುಗಳನ್ನು ನಾವು ಪ್ರತಿನಿತ್ಯ ಒಂದು ತರಗತಿಯನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಫಸ್ಟ್ ಇರುವಂಥ ಪಾಯಿಂಟ್ ಯಾವುದಪ್ಪ ಅಂದರೆ ಭಾರತದ ನೆರೆಹೊರೆ ದೇಶಗಳ ಪರಿಚಯ. ಭಾರತದ ನೆರೆಹೊರೆ ದೇಶಗಳ ಸಂಖ್ಯೆ ಎಷ್ಟಪ್ಪ ಅಂತಂದಾಗ 8. ಅವುಗಳಲ್ಲಿ ಮೊದಲನೇದು ಅಫ್ಘಾನಿಸ್ತಾನ, ಅದರ ರಾಜಧಾನಿ ಕಾಬೂಲ್, ಕರೆನ್ಸಿ ಅಫ್ಘಾನಿ. ನೆಕ್ಸ್ಟ್ ಇರುವಂಥದ್ದು ಪಾಕಿಸ್ತಾನ, ಅದರ ರಾಜಧಾನಿ ಇಸ್ಲಾಮಾಬಾದ್, ಅದರ ಕರೆನ್ಸಿ ರೂಪಿ. ನೆಕ್ಸ್ಟ್ ಚೀನಾ, ಇದರ ರಾಜಧಾನಿ ಬೀಜಿಂಗ್, ಇಲ್ಲಿರುವಂಥ ಕರೆನ್ಸಿ ಯುವಾನ್ ಅಥವಾ ಯೆನ್. ನೆಕ್ಸ್ಟ್ ಇರುವಂತಹ ದೇಶ ಯಾವುದು ಅಂತಂದಾಗ ಅದು ಬಾಂಗ್ಲಾದೇಶ, ಅದರ ರಾಜಧಾನಿ ಢಾಕಾ, ನಂತರದಲ್ಲಿ ಅದರ ಕರೆನ್ಸಿ ಟಾಕಾ. ನೇಪಾಳ, ನೇಪಾಳದ ರಾಜಧಾನಿ ಕಠ್ಮಂಡು, ಅದರ ಕರೆನ್ಸಿ ನೇಪಾಲಿ ರುಪಿ. ನೆಕ್ಸ್ಟ್ ಇರುವಂಥದ್ದು ಭೂತಾನ್, ಇದರ ರಾಜಧಾನಿ ಥಿಂಪು, ಕರೆನ್ಸಿ ಗುಲ್ಟ್ರಮ್. ಮಯನ್ಮಾರ್, ಅದರ ರಾಜಧಾನಿ ಯಂಗೂನ್, ಕರೆನ್ಸಿ ಕ್ಯಾಟ್. ನೆಕ್ಸ್ಟ್ ಇರುವಂಥದ್ದು ಶ್ರೀಲಂಕಾ, ಅದರ ರಾಜಧಾನಿ ಕೊಲಂಬೋ ಮತ್ತು ಕರೆನ್ಸಿ ಯಾವುದು ಅಂದಾಗ ರೂಪಿ. ಇಲ್ಲಿ ಭಾರತವು ಪ್ರಜಾಪ್ರಭುತ್ವವನ್ನು ಹೊಂದಿದಂತಹ ಏಳನೆಯ ದೊಡ್ಡ ರಾಷ್ಟ್ರವಾಗಿದೆ ಹಾಗೂ ಇದು 28 ರಾಜ್ಯಗಳನ್ನು ಒಳಗೊಂಡಿದೆ. ಇಷ್ಟು ಇವತ್ತಿನ ಸಾಮಾನ್ಯ ಜ್ಞಾನದ ಪ್ರಮುಖ ಅಂಶಗಳ ಮಾಹಿತಿ. ನಂತರದ ತರಗತಿಯಲ್ಲಿ ಭಾರತ ದೇಶ ಹೊಂದಿದಂತಹ ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ಅವುಗಳ ರಾಜಧಾನಿಯನ್ನು ನಾವು ಅಧ್ಯಯನ ಮಾಡೋಣ. ಧನ್ಯವಾದಗಳು.